ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ ಕಸ್ತೂರಿ ಕನ್ನಡ.
ಲೋಕದ ಕೈವಾಡ, ಬಣ್ಣದ ಮುಖವಾಡ, ಸತ್ಯದ ಅಲಂಕಾರ, ಸುಳ್ಳು ಯಾರಿಗೆ ಬೇಕು? ಅಹಂ ಎನ್ನುವ ಮಾರಾಟ, ಅರಿವಿನ ಕಾದಾಟ, ಸತ್ಯವೇ ಓಂಕಾರ, ಸುಳ್ಳು ಯಾರಿಗೆ ಬೇಕು? ಮೋಹಮಾಯ ಧರ್ಮವಯ್ಯ, ಮಮಗರೆ ಸರಿ ನಿಸ ಧನಿ ಸಮಗರೆ ಸರಿ ನೀದ.
ಇದು ಅರ್ಲಿ ಮಾರ್ನಿಂಗ್ ಬೇಗ ಎದ್ದು ನಾವು bandaje ಫಾಲ್ಸ್ trekking ಮಾಡಬೇಕು ಅಂತ ಅಂದ್ಕೊಂಡಿದ್ವಲ್ಲ, ಸೊ ಅಲ್ಲಿಗೆ ಹೋಗ್ತಾ ಇದ್ವಿ. ತುಂಬ ಲೇಟ್ ಆಯಿತು, ಯಾಕೆಂದರೆ ನಾವು ಅರ್ಲಿ ಮಾರ್ನಿಂಗ್ ಐದು ಗಂಟೆಗೇ ಹೊರಟು ಹೋಗಬೇಕು ಅಂತ ಪ್ಲ್ಯಾನ್ ಆಗಿತ್ತು. ಬಟ್ ತುಂಬ ಮಳೆ ಬಂತು, ಸೊ ಅದಕ್ಕೆ ಹೋಗೋಕ್ಕಾಗಿಲ್ಲ. ಸೊ ಒಂದು ಸ್ವಲ್ಪ ಲೇಟಾಗಿ ಎದ್ದು ಹೊರಟಿದ್ದೀವಿ. ಮೂಡಿಗೆರೆಯಲ್ಲಿ ನಾವು ರೂಮ್ ಮಾಡಿದ್ದಲ್ಲ, ಅಲ್ಲಿಂದ ಕೊಟ್ಟಿಗೆಹಾರ ಬಂದರೆ ಕೊಟ್ಟಿಗೆಹಾರ ಎಂಟ್ರೆನ್ಸ್ ಆಗ್ತಿದ್ದಂಗೆ ನಿಮಗೆ ಎಚ್ ಪಿ ಪೆಟ್ರೋಲ್ ಬಂಕ್ ಸಿಗುತ್ತೆ. ಅಲ್ಲಿಂದ ಒಂಚೂರು ಒಂದು ಫಿಫ್ಟಿ ಮೀಟರ್ಸ್ ಮುಂದೆ ಬಂದು ರೈಟಲ್ಲಿ ನಿಮಗೆ ಹೊರನಾಡು ಮತ್ತು ಕುದುರೆಮುಖ ಬ ಬಾಳೆಹೊನ್ನೂರು ಕಡೆ ಹೋಗೋ ರೂಟಲ್ಲಿ ನಿಮಗೆ ಒಂದು ಬೋರ್ಡ್ ಸಿಗುತ್ತೆ. ಅಲ್ಲಿ ನೀವು ರೈಟ್ ತೊಗೊಂಡ್ರೆ ಈ ರೂಟಲ್ಲಿ ಬರ್ತಾರೆ. ಈ ರೂಟಿಂದ ನೀವು
ಸೆವೆಂಟೀನ್ ಕಿಲೋಮೀಟರ್ಸ್ ನೀವು ಜರ್ನಿ ಮಾಡಬೇಕಾಗುತ್ತೆ. ಅದ್ರ ಮಧ್ಯದಲ್ಲಿ ಬೆಳ್ಳೂರು ಎಸ್ಟೇಟ್ ಅಂತ ಒಂದು ಲೆಫ್ಟ್ ಸಿಗುತ್ತೆ. ಸ್ಟ್ರೈಟ್ ಹೋದರೆ ಬೇರೆ ಕಡೆ ಹೋಗ್ತೀರಾ, ಲೆಫ್ಟ್ ತೊಗೋಬೇಕಾಗುತ್ತೆ. ಲೆಫ್ಟ್ ತೊಗೊಂಡು ಸ್ಟ್ರೈಟ್ ನೀವು ಬಂದರೆ ಇದೇ ನೋಡಿ ranijhari ಕಾಫಿ ಪಾಯಿಂಟ್ ಅಂತ. ಇಲ್ಲಿ ಬಂದು ನೀವು ಲೆಫ್ಟ್ ತೊಗೊಂಡ್ರೆ ಸೀದಾ bandaje falls trekking starting place ಬರ್ಬೋದು.
ನೋಡ
ಸೊ ನಿಮಗೆ ಗೊತ್ತಾಗಿಲ್ಲ ಅಂದರೆ ಇಲ್ಲಿ ಯಾರನ್ನಾದ್ರು ಕೇಳಿದ್ರೆ ಹೇಳ್ತಾರೆ, ನೀವು ಇಲ್ಲಿಂದ ಸ್ಟ್ರೈಟ್ ಬರ್ಬೋದು.
ಬ್ರದರ್, ಇದು bandaje.
ಈಗ ನೋಡಿ, ಆನ್ the ಹೋಗ್ತಾ ಈ ಥರ ಒಂದು ಚಿಕ್ಕ ಫಾಲ್ಸ್ ಲೆಫ್ಟಲ್ಲಿ ಕಾಣಿಸುತ್ತೆ. ಇದು ಬೆಟ್ಟ.
ಹಾಂ ranijhari ಕಾಫಿ ಶಾಪಿಂದ ಒಂದು near ten kilometres, ten to eleven ಇದೆ. ಯಾಕೆಂದರೆ ಕೊಟ್ಟಿಗೆ ಕೊಟ್ಟಿಗೆಹಾರದಿಂದನೂ ನಿಮಗೆ ಇಲ್ಲಿಗೆ ಒಂದು ಹನ್ನೆರಡು ಕಿಲೋಮೀಟ್ರ್, ಹನ್ನೆರಡರಿಂದ ಹದಿನೆಂಟು ಕಿಲೋಮೀಟ್ರ್ ಇದೆ. ಇಲ್ಲಿ ಕಾಫಿ ಶಾಪಿಂದ ನಿಮಗೆ bandaje trekking ಸ್ಟಾರ್ಟಿಂಗ್ ಪಾಯಿಂಟ್ ಏನು ಬರುತ್ತೆ ಗಾಡಿ ಪಾರ್ಕ್ ಮಾಡೋದಕ್ಕೆ, ಅಲ್ಲಿಗೆ ಒಂದು ಟೆನ್ ಕಿಲೋಮೀಟರ್ಸ್ ನಮಗೆ ತೋರಿಸಿದ್ದು. ಸೊ ಆರಾಮಾಗಿ ಬರ್ಬೋದು, ಪ್ರಾಬ್ಲಮ್ ಏನಿಲ್ಲ. ಯಾಕೆಂದರೆ ರೋಡ್ಗಳೆಲ್ಲ ಚೆನ್ನಾಗಿದೆ, ಅಂದರೆ ಮಣ್ಣು ರೋಡ್ ಅಷ್ಟೇ. ಬಟ್ ಗಾಡಿ ಓಡಿಸ್ಬೇಕಾದ್ರೆ ಹುಷಾರಾಗಿ ಓಡಿಸಿ, ಯಾಕೆಂದರೆ ಟೈರ್ ಸ್ಕಿಡ್ ಆದರೆ ಬಿದ್ದೋಗೋ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ ಅಷ್ಟೇ.
ಯಾಕೆ ಇಲ್ಲಿ ಬಿಟ್ಟಿದ್ಯಾ?
ಪಾರ್ಕಿಂಗ್ ಇಲ್ಲ, ಪಾರ್ಕಿಂಗ್ ಇಲ್ಲ.
ಯಾರು ಹೇಳಿದ್ದು?
ಎಲ್ಲ ಗ್ಯಾಪ್ ಇಲ್ಲ, ಮುಂದೆ ಕೊಚ್ಚ ಇದ್ದೀನಿ.
ಅಣ್ಣ ಮೇಲೆ ಹೋಗುತ್ತೆ ಇಲ್ಲೇನಾ? ಇನ್ನು ಮೇಲೆ ಹೋಗುತ್ತಾ?
ನೀವು
ಗಾಡಿ ಗಾಡಿ ಹೋಗುತ್ತಾ ಮೇಲೆ?
ಗಾಡಿ ಇಲ್ಲ, ಗಾಡಿ ಇಲ್ಲಿ ಪಾರ್ಕಿಂಗ್ ಗಾಡಿ ಇಲ್ಲಿ.
ಇಲ್ಲ
ಹಾ ಮತ್ತೆ
ಇದು ನೀವು ಈಗ ದೂರ.
ಫೈನಲಿ ಇಲ್ಲಿ ಪಾರ್ಕಿಂಗ್ ಲಾಟು ಇಲ್ಲಿಗೆ ಬಂದು ಇಲ್ಲಿಂದ ಒಂದು ಸ್ವಲ್ಪ ವಾಕಬಲ್ ನಡಿಬೇಕು. ತಳ್ಳ ತಳ್ಳ ಐಸೋ. ನೋಡಿ ನಮ್ಮ ದಾರಿ ಇಲ್ಲಿಂದನೇ ಡಿಫಿಕಲ್ಟ್ ಆಗ್ತಾ ಇದೆ.
ಹತ್ತಕ್ಕಾಗಲ್ಲ.
ನೋರ್ ಲಾಸ್ಟ್ ಟೈಮು ಕಣ್ಜ ಹತ್ರ ಕಚ್ಚಿಸ್ಕೊಂಡು ವಾಪಸ್ ಹೋಗಿ ಮತ್ತೆ ವಾಪಸ್ ಬರ್ತಾ ಇದೀವಿ.
ಹಾಂ,
ಯಾವ ಥರ ಫೀಲ್ ಇದೆ?
ಅದಕ್ಕೆ ಈಗ ಸ್ವಲ್ಪ ಆಬ್ವಿಯಸ್ಲಿ ಚೆನ್ನಾಗಿದೆ. ಸ್ವಲ್ಪ ಪ್ರಿಕಾಷನ್ ಆಗಿ ಸೇಫ್ಟಿ ಫೀಚರ್ಸ್ನ ಜಾಸ್ತಿ ತಗೊಂಡು ನೋಡಿ.
ಹಾಂ
ಬಂದರೆ ಕನಿಜ ಗಿನಿಜ ಅಂದರೆ ಹಿಂಗೆ ಟೋಪಿ ಹಾಕೊಂಡು. ಸೊ ಈಗ ಸ್ಟಾರ್ಟ್ ಆಗಿದ್ದೀರಿ.
ಹಾಂ ನಮ್ಮ ಜೊತೆ ಇನ್ನ ಇಬ್ರು ಬಾಯ್ಸ್, ಶಿವ ಸೆಕ್ಸಿ ಶಿವ ಇಬ್ರು ಜಾಯಿನ್ ಆಗಿದ್ದಾರೆ ಇವತ್ತು. ನಿನ್ನೆ ಆ್ಯಕ್ಚುಲಿ ಜಾಯಿನ್ ಆಗಬೇಕಾಯ್ತು, ಸ್ವಲ್ಪ ಅವ್ರದ್ದು ಕೆಲಸ ಇರುತ್ತಲ್ಲ, ಮುಗಿಸ್ಕೊಂಡು ಬಂದವ್ರೆ. ನೈಟ್ ಹನ್ನೊಂದು ಎಷ್ಟು ಹತ್ತುವರೆಗೆ ಬಂದರು. ಬಂದು ಊಟ ಮಾಡಿ ಮಲ್ಕೊಂಡು.
ಮ್ಯೂಸಿಕ್ ಕೇಳಿದ್ದು.
ಇನ್ನೊಂದಂದರೆ ಬೆಳಗ್ಗೆ ಬೆಳಗ್ಗೆ ಹೆವಿ ಮಳೆ ಬಂತು. ಆ ಭಯದಲ್ಲಿ ಹಂಗೆ ಮಲ್ಕೊಂಡಿದ್ವಿ ಸ್ವಲ್ಪ ಹೊತ್ತು.
ಆದ್ರೂ ಮಳೆಯಲ್ಲೇ ಬಂದ್ವಿ ಕೊನೆಗೆ.
ಹಾಂ,
ವಿಧಿ ಇಲ್ಲದೆ
ಧೈರ್ಯ ಮಾಡಿ ಮಳೆಯಲ್ಲೇ ಹೋಗ್ಬಿಡೋಣ ಅಂತ ಬಂದ್ವಿ.
ಹಾಕ್ತೀವಿ ರೋಡ್.
ಏನಾ ಫೈನಲಿ ನಮ್ಮ ಆಟೋ ಹತ್ತಿಸ್ಬಿಟ್ಟಿದ್ದಾರೆ. ಓ, ಜೀಪ್ ಬೇರೆ ಬರ್ತಾ ಇದೆ ನೋಡಿ. ಎಲ್ಲ ಈಗ trekking ಸ್ಟಾರ್ಟ್ ಆಗಿದೆ. ಬಟ್ ಮೇನ್ ಚೆಕ್ ಪೋಸ್ಟ್ ಬಂದು ಇನ್ನೂ ಮುಂದೆ ಇದೆ. ಥೂ, ವಿಡಿಯೋನ ಆನ್ ಮಾಡಿಲ್ಲ.
ಇದು ಆಕ್ಚುಲಿ ಚೆನ್ನಾಗಿರೋದು.
ನೀನು ಕಣ ನೆಕ್ಸ್ಟ್ ಲೆವೆಲ್.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು. ಅದಲ್ಲ ಅದಲ್ಲ ಇದು ಅಂತಾರಲ್ಲ.
ಒಂಚೂರು ಹಂಗೆ ನಡ್ಕೊಂಬಂದ್ರೆ ಮುಂದೆ ಒಂದು ವ್ಯೂ ಸಿಗುತ್ತೆ ನೋಡಿ. ಇದು ಸ್ಟಾರ್ಟಿಂಗ್ ಪಾಯಿಂಟು, ಚೆಕ್ ಪೋಸ್ಟ್ ಇಲ್ಲೇ ಇರೋದು. ಸೊ ಅದು
ಇದು ಈ ಕಡೆಯಿಂದ ಇದು ranijhari
ಹಾಂ ಆಮೇಲೆ ಬರೋಣ.
ಅವ್ರು ಹೋದ್ರಲ್ಲ ಫಸ್ಟು.
ಬೇಗ ಅರ್ಲಿ ಮಾರ್ನಿಂಗ್ ಬಂದರೆ ಒಂದು ಯೂಸ್ ಏನಪ್ಪ ಅಂತಂದರೆ ಗಾಡಿಗಳನ್ನೆಲ್ಲ ಇಲ್ಲೇ ಪಾರ್ಕ್ ಮಾಡ್ಬೋದು, ಅಲ್ಲೇ ಕೆಳಗಡೆನೆ ಬಿಡಂಗಿಲ್ಲ. ಇಲ್ಲಿಗೆ ಬಂದು ಪಾರ್ಕ್ ಮಾಡ್ಬಿಟ್ಟು ಹೋಗ್ಬಿಡ್ಬೋದು.
ಬರ್ತಿದೆ ಬೇಸ್. ಬೇಸ್ ಚೆನ್ನಾಗಿ ಮಾಡ್ತಾರೆ.
ಸರಿ ನೀನು
ಸರಿಯಾಗಿರುತ್ತಲ್ಲ
ಬಾ, ಒಂದ್ಸತಿ ಹೋಗಿ ಬರೋಣ.
ದೇವಸ್ಥಾನ.
ಓ
ಸಖತ್ತಾಗಿದೆಯಲ್ಲ.
ಗುರು, ಮೋಡ ಮೇಲಿದ್ದೀವಿ.
ಮೋಡದ ಒಳಗೆ ಹನಿಗಳ ಬಳಗ ಒಂಟಿ ಕಾಲಲಿ ಕಾದು ನಿಂತಿದೆ ಭೂಮಿಗೆ ಬರಲು. ನಾನು ನಿನ್ನ ಕಣ್ಣೊಳಗೆ ಮಾಯ ಕನ್ನಡಿ ನೋಡಿರುವೆ ನನ್ನ.
ಈಗ Ranijhari view point, just view point ಹತ್ರ ಹೋಗಿ ಈಗ ನಮ್ದು Bandaje main target.
Rani Jhari, Rani Jhari was the best scene, next level ಜಾಗ.
Heavy ಗಾಳಿ ಗುರು ಅಪ್ಪ.
ಎಲ್ಲರೂ ಒಂದ್ಸಲ ವಿಸಿಟ್ ಮಾಡ್ಬೇಕು.
ಹಾಂ, ಬಟ್ ಬರ್ಬೇಕಾದ್ರೆ ಪ್ರಿಕಾಷನ್ಸ್ಗಳು ಜಾಸ್ತಿ ಇರ್ಬೇಕು ನಿಮಗೆ.
ಎಸ್,
ಬಂದಮೇಲೆ ಅದೇ ಹೇಳ್ ಹೇಳ್ತೀನಲ್ಲ ಪ್ರತಿ ಸತಿ ಹೇಳೋಗೆ, ಕೋತಿ ಚೇಷ್ಟೆ ಮಾಡೋಕೆ ಹೋಗ್ಬೇಡಿ, ಪ್ರಾಣ ಕಳ್ಕೊಬೇಡಿ ಅಷ್ಟೇ ಅಷ್ಟೇ.
ಹುಷಾರು, ಸ್ಟೇ ಸೇಫ್, ಸ್ಟೇ ಹ್ಯಾಪಿ.
ನೋಡಿ ನಮ್ಮ ಸೆಕ್ಷನ್ ಶಿವ ಹೇಳ್ತಾನೆ.
ಹುಷಾರಾಗಿರಿ, ಖುಷಿಯಾಗಿರಿ ಅಷ್ಟೇ.
ಇಲ್ಲಿ ಬಂದವರಲ್ಲಿ ಆಗಲೇ ನಾನು ಫ್ಲಾಗ್ ಹಾರಿಸ್ಬೇಕಾದ್ರೆ ಆಲ್ಮೋಸ್ಟ್ ಅಲ್ಲಿ ಜನ ಕನ್ನಡ ಮಾತಾಡೋರೆ, ಬಟ್ ಎಲ್ಲ ಬೇರೆ ಲ್ಯಾಂಗ್ವೇಜ್ ಸಾಂಗುಗಳು ಹಾಕ್ಕೊಂಡು ಅಥವಾ ಬೇರೆ ಭಾಷೆನೇ ಮಾತಾಡ್ಕೊಂಡಿರ್ತಾರೆ.
ಇಡೀ ಡ್ರೈವಿಂಗ್ ಬ್ರೋಸ್ ಎಲ್ಲ ಕನ್ನಡದವ್ರೆ ಹಿಂದಿ ಬಿಡ್ದವ್ರ ತರ ಆಡ್ತಾರೆ.
ಹಾಂ, ಸೊ ನೀವು ನಿಮ್ಮ ತನನ ಉಳಿಸ್ಕೊಳ್ಳಿ, ನೀವು
ಕಾವೇರಿ ನಮ್ದು, ಕನ್ನಡ ನಮ್ದು.
ಅಷ್ಟೇ.
ಅಂತ ಪರಿಸ್ಥಿತಿ ಅಂದ್ರೆ ನಮ್ ಜಾಗಕ್ಕೋಸ್ಕರ ನಾವೇ ಸ್ಟ್ರೈಕ್ ಮಾಡೋ ಪರಿಸ್ಥಿತಿ ಬಂದಿದೆ.
ಅದು ವಿಪರ್ಯಾಸ. ಇದು ಚೆಕ್ ಪೋಸ್ಟು, ಇಲ್ಲಿ ಎಂಟ್ರಿ ಫೀಸ್ ಇರುತ್ತೆ, ಅಥವಾ ನೀವು ಆನ್ಲೈನಲ್ಲೂ ಬುಕ್ ಮಾಡ್ಬೋದು.
ಮಜಾ ಇದೆ, ಹೆಂಗ್ ಇಷ್ಟಿರತ್ತ ನೋಡ್ಬೇಕು. You are not allowed, get out ಅನ್ಬೇಕೀಗ.
ಹೇಳಿ ಸರ್.
ಅದೇ Bandaje trip.
ಬಂಡಾಜಾಗಿ ಬಿಡಲ್ಲ ಸರ್,
ಏ ನಿಲ್ಸು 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 ನಿಲ್ಸು, ಬ್ಯಾಕ್ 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 ಬಾ. ಹಾ, play play.
You are not allowed, get out ಅನ್ಬೇಕೀಗ.
ಬಂಡಾಜಾಗಿ ಬಿಡಲ್ಲ ಸರ್.
ಸರಿ, ಬೇಗ ಹೋಗ್ಬಿಟ್ಟು ಬರ್ತೀವಿ.
ಇಲ್ಲ ಸರ್, ನೀವು ಫಾಲ್ಸಿಗೆ ಕಷ್ಟ ಈಗ ಆಗಲ್ಲ, ಬಿಡಲ್ಲ.
ಲಾಸ್ಟ್
ಸರ್ ಬೆಳಿಗ್ಗೆ
ಎಲ್ಲ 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 ಯಂಗ್ಸ್ಟರ್ಸ್ ಬೇಗ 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 ವಾಕ್
ಕೋರ್ಟ್ ತನಕ ಹೋಗಿ ಬನ್ನಿ ಬೇಕಾರೆ.
ಬೇಗ ಹೋಗಿ ಬಂದು
ಮಾಡ್ತಾರೆ.
ಅಲ್ಲ ಸರ್, ಸರಿ, ನಾಳೆ ಈಗ ಬರ್ತಾ ದಾರಿ ತಪ್ಪಿದ್ರೆ ಯಾರು ಕೇಳ್ತಾರೆ?
ಬಂದಿರ್ಬೇಕು ಸರ್.
ಇದಕ್ಕೆ ಅಂತ ಬಂದೆ ಸರ್, ಅಂತ ಎರಡು ಸರಿ ಸೆಕೆಂಡ್ ಟೈಮ್.
ಎರಡು ಸತಿ ಒಂದು ಎರಡು ಸತಿನೂ ಹಿಂಗಾಗಿದೆ ಸರ್ ಕಾಲೇಜು.
ಮತ್ತು ನೀವು ಎರಡು ಸತಿ ಬಂದರೆ ಬೇಗ ಬರೋದಲ್ವಾ?
ಇಲ್ಲ ಸರ್, ಅದು ಬೆಳಿಗ್ಗೆ ತುಂಬ.
ಇಲ್ಲ, ಲಾಸ್ಟ್ ಟೈಮು ಬೇರೆ ರೂಟ್ ಅಲ್ಲಿಂದ ತಗೊಂಡ್ವಿ, ಎರ್ಮೈಯಿಂದ. ಅಲ್ಲಿ ಸಮಥಿಂಗ್ ಇಶ್ಯೂ ಆಗಿ ಮತ್ತೆ ಹೋದ್ವಿ. ಯಾವ್ದೋ ನಮ್ಮ ಅದೃಷ್ಟನ ಬರ್ದಿಲ್ಲ ಇದು ಬಂಡಾಜೆ ಅಂತ ಇದ್ರ ಬಗ್ಗೆನೇ ಮಾತಾಡ್ಬಾರ್ದು.
ವಾಟ್ಸಪ್ಪಲ್ಲಿ ಒಂದು ಹಾಯ್ನ ಕಳಿಸಿ, ನಿಮಗೆ ಡಾಕ್ಯುಮೆಂಟ್ಸ್ ಇದ್ರಲ್ಲಿ ಕಳಿಸಿ.
ಸರ್, ಈಗ ಬಂಡಾಜೆಗೆ ಅಂದರೆ ಎಷ್ಟು ಗಂಟೆಗೆ ಇಲ್ಲಿ ಇರಬೇಕು? ಎಷ್ಟು ಗಂಟೆ ಮೇಲೆ ಬಿಡಲ್ಲ?
ಬಂಡಾಜೆಗೆ ಅಂದರೆ ನೀವು ಒಂಬತ್ತು ಗಂಟೆಗೆ ಇರ್ಬೇಕು ಸರ್.
ಒಂಬತ್ತು ಗಂಟೆ ಮೇಲೆ ಬಿಡಲ್ಲ.
ಬೇಡ, ಒಂಬತ್ತು ಒಂಬತ್ತುವರೆ. ನೀವು ತ ಈ ಥರ ಬಂದರೆ ಹತ್ತು ಗಂಟೆ ತನಕ ಬಿಡ್ತೀವಿ. ಆದರೆ ಲೇಡೀಸ್ ಇದ್ದರೆ ಮತ್ತು ಮಕ್ಕಳು ವಯಸ್ಸಾದವ್ರು ಇದ್ದರೆ ಅವ್ರು ಇದು ಮಾಡಲ್ಲ.
ಅದೇ ಅನ್ಕೊಂಡಿದ್ದೆ. ಹೇಳಿರೇನು ಹೇಳಿ ಅವ್ರಿಗೆ. ಹಾಯ್ friends, ಮತ್ತೆ ಫೇಲ್ ಆಯಿತು, ಬಾಯ್ ಬಾಯ್ ಟಾಟಾ, ಮನೇಲಿರಿ ಅಷ್ಟೇ.
ಹ್ಞೂ,
ಬೋಟ್ಕೊಂಡು ಹೋಗ್ಬಿಡೋಣ ಬನ್ನಿ ಅಷ್ಟೇ, ಇನ್ನೇನು.
ಫಾಲ್ಸ್ ಕೆಳಗೆ ಹೋಗ್ಬೋದು ಅಷ್ಟು ಅನ್ಸುತ್ತೆ, ಕೆಳಗೆ.
ಬೋಟ್ ಎಷ್ಟಿದೆ?
ನೋಡೋಣ ಒಂದು ನಿಮಿಷ.